ಕೋಲೂರಿನ ಸಾಹಿತ್ಯ ಪ್ರೇಮಿ, ಕೃಷ್ಣಾ ತೀರದ ಗಾನಕೋಗಿಲೆ, ಪಿ ಕೆ ಬಾಸ್ ಇಷ್ಟೆಲ್ಲ ಬಿರುದುಗಳನ್ನು ಪಡೆದುಕೊಂಡಿರುವ ಉತ್ತರ ಕರ್ನಾಟಕದ ಎವರ್ಗ್ರೀನ್ ಜಾನಪದ ಗಾಯಕ ಪರಸು ಕೋಲೂರವರು ನಡೆದು ಬಂದ ಹಾದಿ ಹಾಗೂ ಅವರ ಜೀವನದ ಸ್ಟೋರಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪರಸು ಕೋಲೂರವರು ಹುಟ್ಟಿದ್ದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಪಕ್ಕದ ಕೋಲೂರ್ ಎಂಬ ಚಿಕ್ಕ ಹಳ್ಳಿಯಲ್ಲಿ. ಇವರದ್ದು ಒಂದು ರೈತ ಕುಟುಂಬ. ಇವರಿಗೆ ಮೂರು ಜನ ಸಹೋದರರು ಹಾಗೂ ಎರಡು ಜನ ಸಹೋದರಿಯರು ಕೂಡ ಇದ್ದಾರೆ. ಇನ್ನು ಪರಸು ಕೋಲೂರವರ ಶಿಕ್ಷಣದ ಬಗ್ಗೆ ನೋಡುವುದಾದರೆ, ಇವರು ಪ್ರೈಮರಿ ಶಿಕ್ಷಣವನ್ನು ಅವರ ಹುಟ್ಟೂರು ಅಂದರೆ ಕೋಲೂರಿನಲ್ಲೇ ಮುಗಿಸಿದ್ದಾರೆ. ಡಿಗ್ರಿ ಶಿಕ್ಷಣವನ್ನು ಜಮಖಂಡಿಯಲ್ಲಿ ಮುಗಿಸಿರುವಂಥದ್ದು. ಹಾಗೆ ಡಿ ಎಡ್ ಶಿಕ್ಷಣವನ್ನು ತೇರದಾಳದ ಎಸ್ ಡಿ ಎಂ ಕಾಲೇಜಿನಲ್ಲಿ ಮುಗಿಸಿದ್ದಾರೆ. ಹೀಗೆ ದಿನ ಕಳೆದಂತೆ ಶಾಲೆಯನ್ನು ಕಲಿಯುವಾಗಲೇ ಶಾಲಾ ಫಂಕ್ಷನ್ಗಳಲ್ಲಿ ಹಾಡುಗಳನ್ನು ಬರೆದು ಹಾಡ್ತಾ ಬಂದರು. ಇವರ ಜಾನಪದ ಕಲೆಯನ್ನು ಕಂಡು ಮನೆಯವರು ಕೂಡ ಸಪೋರ್ಟ್ ಮಾಡ್ತಾ ಹೋಗ್ತಾರೆ. ನಂತರ ಸುತ್ತಮುತ್ತಲಿನ ಊರುಗಳ ಫಂಕ್ಷನ್ಗಳಲ್ಲಿ ಹಾಡುಗಳನ್ನು ಹಾಡಲು ಆರಂಭಿಸ್ತಾರೆ. ನಂತರ ತಾವೇ ಹಾಡುಗಳನ್ನು ಬರೆದು ಹಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾ ಬಂದರು ಮತ್ತು ಬೇರೆಯವರು ಬರೆದ ಹಾಡುಗಳನ್ನು ಅವರಿಗೆ ಹಾಡಿಕೊಡ್ತಾ ಇದ್ರು ಸ್ನೇಹಿತರೆ. ಆ ಸಮಯದಲ್ಲಿ ಅಷ್ಟೊಂದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು ಫೇಮಸ್ ಇರಲಿಲ್ಲ. ಅಷ್ಟೇ ಅಲ್ಲದೆ ಹೆಚ್ಚಾಗಿ ಯಾರ ಹತ್ರನೂ ಮೊಬೈಲ್ಗಳು ಕೂಡ ಇರಲಿಲ್ಲ. ಇದೇ ಕಾರಣಕ್ಕೆ ಪರಸು ಕೋಲೂರವರ ಸ್ಟಾರ್ಟಿಂಗಲ್ಲಿ ಹಾಡಿರ್ತಕ್ಕಂಥ ಹಾಡುಗಳು ಅಷ್ಟೊಂದು ಫೇಮಸ್ ಆಗಿರಲಿಲ್ಲ. ಯಾವಾಗ ಹೆಚ್ಚಾಗಿ ಜನರ ಕೈಲಿ ಮೊಬೈಲ್ಗಳು ಬಂದು ಅವಾಗ ಪರಸು ಕೋಲೂರವರ ಹಾಡುಗಳು ಫೇಮಸ್ ಆಗ್ತಾ ಬಂದು. ನಂತರ ಪರಸು ಕೋಲೂರವರು ಹಾಡಿರುವ ಕೊಕಟ್ನೂರ ಜಾತ್ರೆಗೆ ಬಾರ ಹಾಗೂ ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆ ಎಂಬ ಎರಡು ಹಾಡುಗಳು ಮಾತ್ರ ಉತ್ತರ ಕರ್ನಾಟಕದಲ್ಲಿ ತುಂಬಾನೇ ಫೇಮಸ್ ಆದವು. ಅವಾಗಿನಿಂದ ಪರಸು ಕೋಲೂರವರ ಹೆಸರು ಕರ್ನಾಟಕದಾದ್ಯಂತ ತುಂಬಾನೇ ಫೇಮಸ್ ಆಯಿತು. ನಂತರ ಯೂಟ್ಯೂಬ್ನಲ್ಲಿ ಇವರು ಹಾಡಿದ ಹಾಡುಗಳು ತುಂಬಾನೇ ವೈರಲ್ ಆಗಲು ಆರಂಭಿಸಿ ಮಿಲಿಯನ್ ಗಟ್ಟಲೆ ವ್ಯೂಸನ್ನು ಪಡೆಯಲು ಆರಂಭಿಸಿದ್ವು. ನಂತರ ಇವರಿಗೆ ಉತ್ತರ ಕರ್ನಾಟಕದ ಅಭಿಮಾನಿಗಳು ಕೋಲೂರಿನ ಸಾಹಿತ್ಯ ಪ್ರೇಮಿ, ಕೃಷ್ಣಾ ತೀರದ ಗಾನಕೋಗಿಲೆ, ಪಿ ಕೆ ಬಾಸ್ ಎಂಬ ಬಿರುದುಗಳನ್ನು ನೀಡಿದ್ದಾರೆ. ಅಂದಿನಿಂದ ಇಲ್ಲಿಯವರೆಗೂ ಸರಿಸುಮಾರು ಪರಸು ಕೋಲೂರವರು ಹದಿನಾಲ್ಕು ಸಾವಿರ ಜಾನಪದ ಹಾಡುಗಳನ್ನು ಹಾಡಿದ್ದಾರೆ. ಕರ್ನಾಟಕದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಇವರ ಹಾಡುಗಳನ್ನು ಕೇಳದವರೇ ಇಲ್ಲ ಸ್ನೇಹಿತರೆ. ಅಷ್ಟು ಹುಚ್ಚು ಅಭಿಮಾನಿಗಳನ್ನು ಹೊಂದಿರುವ ಪರಸು ಕೋಲೂರವರು ಇಂದಿಗೂ ಕೂಡ ಜಾನಪದ ಲೋಕದಲ್ಲಿ ಎವರ್ಗ್ರೀನ್ ಜಾನಪದ ಗಾಯಕನಾಗಿ ಬೆಳೆಯುತ್ತಿದ್ದಾರೆ. ಸ್ನೇಹಿತರೆ, ನೀವು ಕೂಡ ಪರಸು ಕೋಲೂರವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಿ ಕೆ ಬಾಸ್ ಎಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.